ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. I P L ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಯಾರು ಬೇಕಾದ್ರೂ ಆಡ್ಬೋದು, ಯಾವುದೇ ಒಂದು ರೆಕಾರ್ಡು ಯಾವುದೇ ಒಂದು ಟೈಮಲ್ಲಿ ಬ್ರೇಕ್ ಆಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಯಾರು. ಕಡ ಖಂಡಿತವಾಗ್ಲೂ ಆರ್ ಆರ್ ಗುಜರಾತ್ ಮ್ಯಾಚಲ್ಲಿ ವೈಭವ್ ಸೂರ್ಯವಂಶಿ ಆಡಿದ ಒಂದು ಇನ್ನಿಂಗ್ಸ್ ಇದೆ ನೋಡಿ. ಖಂಡಿತವಾಗ್ಲೂ ಮ್ಯಾಚ್ ಅಂತ ಸ್ಟಾರ್ಟ್ ಆದಾಗ ಗುಜರಾತ್ ಅವರು ತುಂಬಾ ಚೆನ್ನಾಗಿ ಆಡ್ತಾರೆ. ಚೆನ್ನಾಗಿ ಆಡಿದಾಗ ಇನ್ನೂರ ಒಂಬತ್ತು ರನ್ ಟಾರ್ಗೆಟ್ ಕೊಟ್ಟಾಗ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇವ್ರು ಚೇಂಜ್ ಮಾಡ್ತಾರಂತ. ಅಂಥದ್ರಲ್ಲಿ ಹದಿನೈದು ಓವರ್ಗೆ ಚೇಂಜ್ ಮಾಡಿ ಬಿಸಾಕಿದ್ದಾರೆ. ಅದಕ್ಕೇ I P L ಅನ್ನೋದು ನೋ ಇಮ್ಯಾಜಿನ್, ನೋ ಎಕ್ಸ್ಪೆಕ್ಟೇಷನ್ಸ್. ಯಾವ ಟೈಮಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಒಂದು ಓವರಲ್ಲಿ ಐದು ರನ್ ಹೊಡೆಯೋಕ್ಕಾಗಲ್ಲ, ಒಂದರಲ್ಲಿ ಮೂವತ್ತು ರನ್ ಹೊಡಿತಾರೆ, ಈ ರೀತಿ ಆಗುತ್ತೆ. This is the I P L, this is the Indian I B C S I ಒಂದು ಏನಾಗಿದೆ ಆ ರೀತಿ I P L ಒಂದು ಕ್ರಿಯೇಟ್ ಮಾಡ್ದ ಅನ್ನೋಕ್ಕೆ ಒಂದು ಉದಾಹರಣೆ ಕೊಡ್ಬೋದು. ಯಾವ ರೀತಿ ಆಡ್ತಾರೆ ಅಂದ್ರೆ ಕೇವಲ ಹದಿನಾಲ್ಕು ವರ್ಷಗಳು ಇನ್ನೂರ ದಿನಗಳ ಮೇಲೇನೂ ಆಗಿದೆ ಆ ಹುಡುಗಗೆ. ವೈಭವ್ ಸೂರ್ಯವಂಶಿ ಬಿಹಾರ್ ಮೂಲದ ಹುಡುಗ ಯಾವ ರೀತಿ ಇನ್ನಿಂಗ್ಸ್ ಆಡಿದ್ರೆ ಅಂದ್ರೆ ಏಳು ಫೋರು ಹನ್ನೊಂದು ಸಿಕ್ಸ್ ಹೊಡೆದಿದ್ದಾರೆ. ಫಸ್ಟ್ ಆಫ್ ಆಲ್ ರೆಕಾರ್ಡ್ಸ್ ಎಲ್ಲ ರೆಕಾರ್ಡ್ಸ್ ಕಿದ್ದಾರೆ ಅಂತ ಹೇಳಿದ್ರೆ ಮೆರಾಬಾಸೆ ಅನ್ನೋ ಲೆವೆಲ್ಗೆ ಆಡಿದಾನೆ ವೈಭವ್ ಸೂರ್ಯವಂಶಿ. ಕಡ ಖಂಡಿತವಾಗ್ಲೂ ಇಂಡಿಯಾದಲ್ಲೇ ಯಾರು ಅಷ್ಟು ಫಾಸ್ಟೆಸ್ಟ್ ಆಗಿ ಹಂಡ್ರೆಡ್ ಮಾಡಿಲ್ಲ, ಈವರೆಗೂ ಯಾರು ಮಾಡಿಲ್ಲ. ಅಂಥದ್ರಲ್ಲಿ ನಮ್ಮ ವೈಭವ್ ಸೂರ್ಯವಂಶಿ ಮಾಡಿದರೆ ಆ ರೆಕಾರ್ಡ್ ಯಾರು ಮುರಿಯಕ್ಕಾಗುತ್ತಾ ಮುಂದೆ ಗೊತ್ತಿಲ್ಲ. ಕ್ರಿಸ್ ಗೇಲ್ ಮಾತ್ರ ಮೂರು ಮೂವತ್ತು ಬಾಲಿಗೆ ಹಂಡ್ರೆಡ್ ಮಾಡಿದ್ರು, ಮೂವತ್ತು ಬಾಲಿಗೆ. ಬಟ್ ನೆಕ್ಸ್ಟ್ ಇರೋದೇ ವೈಭವ್ ಸೂರ್ಯವಂಶಿ ಇದ್ದಾರೆ. ಇದಕ್ಕಿಂತ ಮುಂಚೆ ನಲ್ವತ್ತು ಬಾಲಿಗೆ ಐವತ್ತು ಬಾಲಿಗೆಲ್ಲ ಮಾಡಿದ್ರೆ, ಬಟ್ ಯಾರು ಕೂಡ ಮೂವತ್ತೈದು ಬಾಲಿಗೆ ಆಗಿಲ್ಲ. ಆರ್ ಆರ್ ಅಲ್ಲಿ ಇವರೇ ಫಸ್ಟು, ಈ ಸೀಸನ್ ಅಲ್ಲಿ ಇವರೇ ಫಸ್ಟು, ಇಂಡಿಯಾದಲ್ಲಿ ಇವರೇ ಫಸ್ಟು, ಲೋ ಏಜ್ ಅಲ್ಲಿ ಇವರೇ ಫಸ್ಟು, ಎಲ್ಲ ತಗೊಂಡ್ರು ಇವರೇ ಫಸ್ಟ್ ಇದ್ದಾರೆ. ಹೇಳ್ದಲ್ಲ ರೆಕಾರ್ಡ್ಸ್ ಇದ್ದಾರೆ ಅಂದ್ರೆ ಮೇರಾ ಪಾಸ್ ಅನ್ನೋ ಲೆವೆಲ್ಗೆ ಆಡಿದ್ದಾರೆ ಆಟ. ಒಂದೊಂದು ಸತ್ಯ ಇದರಿಂದ ನಮ್ಮ ಆರ್ ಸಿ ಬಿಗೆ ತುಂಬಾ ಹೆಲ್ಪ್ ಆಗಿದೆ ಗುರು. ಏಕಂತ ಏನಂತ ಕೇಳ್ತಾರೆ ಗೊತ್ತಾ, ಅವ್ರದ್ದು one point two something run rate ಇತ್ತು. ಯಾರ್ದು? ಗುಜರಾತ್ ಅವರು. ಅವ್ರು ಹೊಡೆದಿರೋ ಹೇಟ್ಗೆ ಮೂರನೇ ಪ್ಲೇಸಿಗೆ ಬಂದಿದ್ದಾರೆ. ಈಗ ಸೆಕೆಂಡ್ ಪ್ಲೇಸಲ್ಲೂ ಇಲ್ಲ, ಮೂರನೇ ಪ್ಲೇಸಿಗೆ ಬಂದಾರೆ. ಸೆಕೆಂಡ್ ಪ್ಲೇಸಲ್ಲಿ ಮುಂಬೈ ಇದೆ. ಆ ರೀತಿ ತರಾಟೆಗೆ ತಗೊಂಡು ಮ್ಯಾಚ್ ಎಲ್ಲ ವಿನ್ ಮಾಡ್ತಾರೆ. ಇನ್ನು ಮ್ಯಾಚ್ ವಿಷಯಕ್ಕೆ ಬಂದ್ರೆ ಗೊತ್ತೇ ಇರುತ್ತೆ, ಸ್ಟಾರ್ಟಿಂಗ್ ಅಲ್ಲಿ ಕಂಟೆಸ್ಟೆಂಟ್ ಒಂದು ಕಂಟೆಸ್ಟೆನ್ಸಿ ಅಂತ ಏನಂತ ಕರಿತೀವಿ, ಅದಕ್ಕೆ ಹೆಸರುವಾಸಿ ಶುಭ್ಮನ್ ಗಿಲ್ ಅವರು ಮತ್ತು ನಮ್ಮ ಇವ್ರ ಹೆಸರೇನು ಸಾಯಿ ಸುದರ್ಶನ್ ಅವರು. ಆ ರೀತಿಯೆಲ್ಲ ಆಟ ಆಡ್ತಾರೆ. ಅದೇ ರೀತಿ ಆಟ ಆಡಬೇಕಾದ್ರೆ ತುಂಬಾ ಚೆನ್ನಾಗಿ ಆಡ್ತಾರೆ. ಇನ್ನೂರ ಒಂಬತ್ತು ಟಾರ್ಗೆಟ್ ಕೊಡ್ತಾರೆ. ಆ ಟಾರ್ಗೆಟ್ ಕೊಡ್ತಾಗ ನೋ ಚಾನ್ಸ್ ಗುರು, ಇದು ಬೇರೆ ದೊಡ್ಡ ಸ್ಟೇಡಿಯಂ ಬೇರೆ, ಇವ್ರ ಫಾರ್ಮಲ್ಲಿ ಬೇರೆ ಇಲ್ಲ, ಹೊಡೆಯೋಕೆ ಆಗಲ್ಲ. ಕಡ ಖಂಡಿತ ಅವ್ರು ರಾಜಸ್ಥಾನ ಸೋಲ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರೋರಿಗೆ, ಥಿಂಕ್ ಮಾಡಿರೋರಿಗೆ, ಇನ್ನೂ ಏನೋ ಮಾಡಿರೋರಿಗೆ ಕರೆಕ್ಟಾಗಿ ಉತ್ತರ ಕೊಟ್ಟರು ಸೂಪರ್ ವೈಭವ್ ಸೂರ್ಯವಂಶಿ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆ ರೀತಿ ಆಡ್ತಾರೆ ಅಂತೇಳಿ. ಒಂದು ಓವರಿಗೆ ಜನತ್ ಮೇರಿ ಅಂತ ಒಬ್ಬ ಜನತ್ ಅಂತ ಒಬ್ಬ ಬೌಲರ್ಗೆ ಹೊಡಿತಾರೆ ಗುರು. ಒಂದೇ ಓವರಲ್ಲಿ ಮೂವತ್ತು ರನ್ ಬಾರಿಸ್ತಾನೆ, ಮೂರು ಫೋರು ಮೂರು six. Wow, what a excellent stroke. ನನಗನ್ಸಿದಾಗ ಒಂದು ಐವತ್ತು ಬಾಲ್ ಸ್ಟಾ ಐವತ್ತರ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಎರ್ರ ಬಿರಿ ಬೀಸಿದ್ರು, edge four edge six edge ಈ ರೀತಿ ಆಗ್ತಾ ಇತ್ತು. ಬಟ್ ಐವತ್ತಾದ್ಮೇಲೆ ಆಡಿದ ಒಂದು ಸ್ಟ್ರೋಕ್ ಇದೆ ನೋಡಿ, ಟಾಸ್ ಬಾಲ್ ಹಾಕ್ತಾರೆ ಹೊಡಿತಾರೆ, ಟಾಸ್ ಬಾಲ್ ಹಾಕ್ತಾರೆ ಹೊಡಿತಾರೆ. ಖಂಡಿತವಾಗ್ಲೂ ಯಾರು ಊಹೆ ಮಾಡಿರಲಿಲ್ಲ, ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಯಾರು ಒಂದು ತಲೆಯಲ್ಲಿ ಕೂಡ ಇರಲಿಲ್ಲ ಈ ರೀತಿ ಇನ್ನಿಂಗ್ಸ್ ಬರುತ್ತೆ. ರಾಜಸ್ಥಾನದವರು ಜಿ ಟಿನ ಈ ರೀತಿ ಎಲ್ಲ ಕಟ್ಟಾಕಿ ಈ ರೀತಿ ಒಂದು ಹದಿನೈದು ಓವರಿಗೆನೆ ಇನ್ನೂರ ಹತ್ತು ರನ್ ಚೇಂಜ್ ಮಾಡಿದ್ರೆ ಅಂತ ಯಾರು ಅನ್ಕೊಂಡಿರಲಿಲ್ಲ. ಒಂದಂತೂ ಸತ್ಯ, ಇನ್ನೊಂದು ಮ್ಯಾಚ್ ಈ ರೀತಿ ಸೋತ್ರೆ ಜಿ ಟಿ ಅವರು ಅದೇನಂತಾರೆ ಪ್ಲೇ ಬರೋದು ಕಷ್ಟ ಆಗುತ್ತೆ. ಇನ್ಮೇಲಿರೋ ಒಂದು ಟ್ಯಾಗ್ಲೈನ್ ನೋಡಿದಾಗ, ಇನ್ನು ಮೇಲಿರೋ ಮ್ಯಾಚಸ್ ನೋಡಿದಾಗ ಆ ರೀತಿ ಇದೆ. ಡಿಲ್ಲಿ ಮೇಲೆ ಇದೆ, ಮುಂಬೈ ಮೇಲೆ ಇದೆ, ಲಕ್ನೋ ಮೇಲೆ ಇದೆ, ಚೆನ್ನೈ ಮೇಲೆ ಇದೆ. ಚೆನ್ನೈ ಒಂದು ಲೋ ಕಾಣುತ್ತೆ, ಇನ್ನು ಮೂರು ಟೀಮ್ ಸ್ಟ್ರಾಂಗ್ ಆಗಿ ಕಾಣ್ತವೆ. ಯಾಕಂದರೆ ಅವರು ಕೂಡ ಪ್ಲೇ ಆಫ್ಗೆ ಬರಬೇಕಂತ ಮಾಡೋ ಪ್ರಯತ್ನ ತುಂಬ ಮಾಡ್ತಾ ಇರ್ತಾರೆ. ಆದ ಕಾರಣ ತುಂಬ ಕಷ್ಟನೇ ಆಗುತ್ತೆ ಜಿ ಟಿ ಅವರಿಗೆ ಅಂತ ಹೇಳ್ಬೋದು. ಈ ಮೂಲಕ ನಮ್ಮ ಆರ್ ಸಿ ಬಿಗೆ ಒಂದು ಫೇವರ್ ಮಾಡಿಕೊಡ್ತಾರೆ ರಾಜಸ್ಥಾನ್ ರಾಯಲ್ಸ್ ಅವರು. ಇದೇ ರೀತಿ ಗೆದ್ದು ಬರಲಿ, ಗೆಲ್ತಾ ಇರಲಿ, ಯಾಕಂದ್ರೆ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ ಖಂಡಿತವಾಗ್ಲೂ ಹೇಳ್ಬೋದು. ಮತ್ತು ಮ್ಯಾಚ್ ನೋಡಿದಾಗ ನಿಮಗೆ ವೈಭವ್ ಸೂರ್ಯವಂಶಿ ಒಂದು ಇನ್ನಿಂಗ್ಸ್ ನೋಡಿದಾಗ ನಿಮ್ಗೆ ಯಾವ ರೀತಿಯಾದ ಒಂದು ಫೀಲಿಂಗ್ ಬಂತು ಅಂತ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಖುಷಿ ಆಯಿತು ಮ್ಯಾಚ್ ಗೆದ್ದಿದ್ದಕ್ಕೆ. ಯಾಕೆಂದರೆ ಅದು ಹೇಳ್ದಲ್ಲ, ರನ್ ರೇಟ್ ತುಂಬ ಲೋ ಆಯಿತು, ನಮ್ಮ ಆರ್ ಸಿ ಬಿಗೆ ಹೆಲ್ಪ್ ಆಯಿತು. ಇನ್ನೊಂದು ಮ್ಯಾಚ್ ಒಂದು ಸ್ವಲ್ಪ ಓವರ್ಗಳ ಮೇಲೆ ಗೆದ್ದರೆ ಸಾಕು, ನಮ್ಮ R C B G T ಅವ್ರನ್ನ ಮ್ಯಾಚ್ ಮ್ಯಾಚ್ ಮಾಡುತ್ತೆ ರನ್ ರೇಟಲ್ಲಿ, ಆ ರೀತಿ ಆಗುತ್ತೆ. ಆದ ಕಾರಣ ಇದು ನಮ್ಗೆ ಎಲ್ಲೋ ಒಂದು ಕಡೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಈ ಮ್ಯಾಚ್ ನೋಡಿದಾಗ ಏನನ್ನಿಸ್ತು, ವೈಭವ್ ಸೂರ್ಯವಂಶಿ ಬಗ್ಗೆ ಏನು ಹೇಳ್ತೀರಾ ಅಂತ ನೀವು ಕಮೆಂಟ್ ಮಾಡಿ. ಹಾಗೆಯೇ ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಆರ್ ಸಿ ಬಿ.